ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಪೂಜೆಯ ವೇಳೆ ಒಳ ಮನಸ್ಸು ಒಳಿತನ್ನೇ ಯೋಚಿಸಬೇಕು, ಕೆಡುಕಲ್ಲ. ನವರಾತ್ರ ನಮಸ್ಯ ಲಲಿತೋಪಾಖ್ಯಾನ ಪ್ರವಚನದಲ್ಲಿ ರಾಘವೇಶ್ವರ ಶ್ರೀಗಳವರ ನುಡಿ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ದೇವಿಯ ನಾಮ ಕಿವಿಯ ಮೇಲೆ ಬೀಳುವುದಕ್ಕೂ ಪುಣ್ಯಯೋಗ ಬೇಕು, ಅದೃಷ್ಟವೂ ಇರಬೇಕು, ಅನುಷ್ಠಾನದ ಭಾವವಿರಬೇಕು. ಅಂಥವರ ಬದುಕಿನಲ್ಲಿ ಆಕೆಯ ಕರುಣೆಯ ಕಿರಣ ಬೀಳಲಿದೆ ಎಂದು ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಹೇಳಿದರು. ಸಾಗರ ಅಗ್ರಹಾರದಲ್ಲಿರುವ ಶ್ರೀ ರಾಘವೇಶ್ವರ ಭವನದಲ್ಲಿ ಏರ್ಪಡಿಸಿರುವ ನವರಾತ್ರ ನಮಸ್ಯದ ಮೂರನೇ ದಿನದ ಲಲಿತೋಪಾಖ್ಯಾನ ಪ್ರವಚನದಲ್ಲಿ ಅವರು ಆಶೀರ್ವಚನ ನುಡಿದರು. ದೇವರ ಪೂಜೆ ಮಾಡುವುದು ಎಷ್ಟು ಮುಖ್ಯವೋ ಅದರಲ್ಲಿ ಏಕಾಗ್ರತೆಯೂ ಅಷ್ಟೇ ಮುಖ್ಯ ಮತ್ತು ಪ್ರಾರ್ಥನೆಯು ಒಳ್ಳೆಯದೇ ಇರಬೇಕು. ಪೂಜೆ ಪ್ರಾರ್ಥನೆ ಮಾಡುವಾಗ ಒಳ ಮನಸ್ಸು ಏನು ಯೋಚಿಸುವುದೋ ಅದೇ ಫಲ ದೊರೆಯಲಿದೆ ಎಂದ ಅವರು, ಇದಕ್ಕೆ ಉದಾಹರಣೆಯಾಗಿ ಕಲ್ಪವೃಕ್ಷದ ಕೆಳಗೆ ಕುಳಿತು ಕಲ್ಪನೆ ಮಾಡಿದ ಮನುಷ್ಯನೋರ್ವನ ಕಥೆಯನ್ನು ವಿವರಿಸಿ ಹೇಗೆ ಒಳ್ಳೆಯ ಯೋಚನೆಗೆ ಒಳ್ಳೆಯ ಫಲಗಳು, ಕೆಟ್ಟ ಯೋಚನೆಗೆ ಕೆಡಕು ಫಲಗಳು ಲಭ್ಯವಾಗಲಿದೆ ಎಂದರಲ್ಲದೆ ಪರರ ಕುರಿತು ಕೆಟ್ಟದ್ದನ್ನು ಬಯಸುವುದಕ್ಕಿಂತ ನಮ್ಮ ಕುರಿತು ಒಳಿತಾಗಲಿ ಎನ್ನುವ ಭಾವವು ಹೆಚ್ಚು ಒಳ್ಳೆಯದು ಎಂದು ತಿಳಿಸಿದರು. ವ್ಯಕ್ತಿಯಿಂದ ಸ್ಥಾನಕ್ಕೂ ಮಹತ್ವ ಬರುವುದಿದೆ, ಹಾಗೆ ಸ್ಥಾನದಿಂದ ವ್ಯಕ್ತಿಗೂ ಮಹತ್ವ ಬರುವುದಿದೆ. ಅಂತಹ ಸ್ಥಾನ ದೇವಿಯದು, ಅಂತೆಯೇ ಶ್ರೀರಾಮನದೂ ಹೌದು. ಇನ್ನು ಶಂಕರಾಚಾರ್ಯರು ವ್ಯಕ್ತಿಯಾಗಿ ಸ್ಥಾನಕ್ಕೆ ಮಹತ್ವ ತಂದಿರುವುದನ್ನು ಗಮನಿಸಬಹುದು. ಆದರೆ ಇದು ಎಲ್ಲರ ಬದುಕಿನಲ್ಲಿ ಸಾಧ್ಯವಿಲ್ಲ ಎಂದು ಹೇಳಿದರು. ಇದಕ್ಕೂ ಮುನ್ನ ಈಡಿಗ ಸಮಾಜ, ದೈವಜ್ಞ ಬ್ರಾಹ್ಮಣ ಸಮಾಜ, ವನ್ನಿಕುಲ ಕ್ಷತ್ರಿಯ ಸಮಾಜ ಮತ್ತು ಚಿತ್ಪಾವನ್ ಸಮಾಜಕ್ಕೆ ನಮಸ್ಯ ಸಮಿತಿ ವತಿಯಿಂದ ಸಮಾಜ ಸಂಭ್ರಮದ ಗೌರವ ನೀಡಲಾಯಿತು. ಆಯಾ ಸಮಾಜದ ಅಧ್ಯಕ್ಷರಾದ ಮರಸ ಮಂಜಪ್ಪ, ಮೋಹನ್ ಶೇಠ್, ಆರ್ ಶ್ರೀನಿವಾಸ್, ರಮಾನಂದ್ ಗೋಖಲೆ ಗೌರವ ಸ್ವೀಕರಿಸಿದರು. ಸಾಮಾಜಿಕ ಕಾರ್ಯಕರ್ತರಾದ ಡಾಕ್ಟರ್ ರಾಜನಂದಿನಿ ಕಾಗೋಡು ಶ್ರೀಗಳವರಿಂದ ಆಶೀರ್ವಾದ ಪಡೆದರು. ಮಹಾಮಂಡಲದ ಕಾರ್ಯದರ್ಶಿ ಮಹೇಶ್ ಚಟ್ನಳ್ಳಿ, ನವರಾತ್ರ ನಮಸ್ಯ ಸಮಿತಿಯ ನಾರಾಯಣ್ ಖಂಡಿಕ, ಗುರುಪಾದ ಭೀಮನಕೋಣೆ, ಗೌತಮ್, ಎಂ ಜೆ ರಾಮಚಂದ್ರ, ಹೂಬಾ ಅಶೋಕ್, ರವಿ ಕೈತೋಟ, ರಾಘವೇಂದ್ರ ಮಧ್ಯಸ್ಥ, ಶ್ರೀನಾಥ್ ಮತ್ತಿತರರು ಹಾಜರಿದ್ದರು. ಇದಕ್ಕೂ ಮುನ್ನ ಬೆಳಗ್ಗೆ ಮಹಾಲಕ್ಷ್ಮಿ ಹವನ, ಚಂಡಿಕಾ ಹವನ, ಮಹಿಷಮರ್ದಿನಿ ಉಪಾಸನೆ, ಶ್ರೀ ಪೂಜೆ, ಕುಂಕುಮಾರ್ಚನೆ, ಉಡಿ ಹಾಗೂ ಸ್ತೋತ್ರ ಸಮರ್ಪಣೆ, ಸುವರ್ಣ ಪಾದುಕಾ ಪೂಜೆ, ಭಜನೆ ನಡೆಯಿತು. ಸಂಜೆ ದುರ್ಗಾದೀಪ ನಮಸ್ಕಾರ, ರಾಜರಾಜೇಶ್ವರಿ ಪೂಜೆ ನೆರವೇರಿತು.
ಅದೃಷ್ಟವಂತ ಅಲ್ಲದವರಿಗೆ ಇದು ಸಾಧ್ಯ ಇಲ್ಲ. ನಾವು ಆರಂಭದಲ್ಲಿ ಹೇಳಿದ್ವು, ಒಂದು ಕೋಟಿ ಸಪ್ತಶತಿ ಪಾರಾಯಣಕ್ಕೆ ಸಮಾನ ಒಂದು ಲಲಿತೋಪಾಖ್ಯಾನದ ಪಾರಾಯಣ ಇದೆಯಲ್ಲ, ದ್ವಾತ್ರಿಂಶಿಕ ಮೂವತ್ತೆರಡು ಅಧ್ಯಾಯಗಳು, ಇದರ ಅನುಸಂಧಾನ ಒಂದು ಕೋಟಿ ಚಂಡೀಪಾಠಕ್ಕೆ ಸಮಾನ ಎಂಬುದಾಗಿ ಇದೇ ಶಾಸ್ತ್ರವೇ ಹೇಳಿದೆ. ಆದರೆ ಯಾಕೆ ಯಾರು ಮಾಡ್ತಾ ಇಲ್ಲ ಅಂದರೆ ಗೊತ್ತಿಲ್ಲ ಅಂತ.
ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂದರೆ, ಆ ಪದೇ ಪದೇ ಹೇಳ್ತಾ ಬಂದ ಹಾಗೆ ಆಕೆಯ ರಹಸ್ಯ ಪ್ರಿಯತೆ ಇದು. ಆಕೆ ಹಾಗೆ ಪ್ರಕಟವಾಗೋದಿಲ್ಲ, ಹಾಗೆ ಎಲ್ಲರಿಗೂ ಲಭ್ಯವಾಗೋದಿಲ್ಲ ಅವಳು. ಯಾರ ಮೇಲೆ ಅವಳ ಕಟಾಕ್ಷಪಾತ ಆಗ್ತದೋ, ಯಾರ ಮೇಲೆ ಆಕೆಯ ಕರುಣೆ ಹರಿತದೋ ಅಂತ ಯಾರೋ ಕೆಲವರನ್ನ ಆರಿಸ್ತಾಳೆ. ಅವರಿಗೆ ಆಕೆಯ ಬಗ್ಗೆ ಗೊತ್ತಾಗ್ತದೆ. ಅವರಲ್ಲಿ ಕೆಲವರು ಆಕೆಯ ಅನುಷ್ಠಾನವನ್ನು ಮಾಡ್ತಾರೆ, ಶ್ರೀ ವಿದ್ಯಾನುಷ್ಠಾನ, ಶ್ರೀ ಚಕ್ರಾರ್ಚನೆ ಅಂಥದ್ದನ್ನು ಮಾಡ್ತಾರೆ, ಅವಳನ್ನು ಭಜಿಸ್ತಾರೆ. ಹಾಗಾಗಿ ಈ ದೇವಿ ಎಂಥವಳು ಅಂದರೆ, ಇವಳ ನಾಮ ಕಿವಿಗೆ ಬೀಳಲಿಕ್ಕೂ ಕೂಡ ಪುಣ್ಯ ಬೇಕು ಅಂತ. ಬಾಯಾರಿದ, ಅತ್ತ ಇತ್ತ ನೋಡಿದ, ಸಾಲು ಮರ ಇರ್ತದಲ್ಲ ದಾರಿ ಪಕ್ಕದಲ್ಲಿ, ಒಂದು ಭವ್ಯವಾದ ಅತ್ಯದ್ ಅತ್ಯದ್ಭುತವಾಗಿರುವಂಥ ವೃಕ್ಷ ಒಂದಿತ್ತು, ವಿಶೇಷವಾದ ವೃಕ್ಷ. ಹೋಗಿ ಆ ವೃಕ್ಷದ ನೆರಳಲ್ಲಿ ವಿಶ್ರಮಿಸಿದ. ತುಂಬ ಬಾಯಾರಿಕೆ ಆಗ್ತಾ ಇತ್ತು ನನಗೆ, ವಿಪರೀತ ವಿಪರೀತ ಬಾಯಾರಿಕೆ ಆಗ್ತಾ ಇತ್ತು, ಹಸಿವಾಗ್ತಾ ಇತ್ತು ಅವನಿಗೆ. ಯಾರಾದರೂ ಒಂದು ಲೋಟ ನೀರು ಕೊಡೋರಿಲ್ವಾ ಅಂತ ಒಂದು ಭಾವನೆ ಬಂತಂತ ಅವನಿಗೆ. ಕೂಡಲೇ ಒಂದು ಲೋಟ ನೀರು ಪ್ರತ್ಯಕ್ಷ ಆಯ್ತಂತೆ. ಅಮೃತ ಸಮಾನವಾಗಿರ್ತಕ್ಕಂಥ ಒಂದು ಮಧುರವಾಗಿರುವಂಥ ಜಲ, ಅದನ್ನು ಕುಡಿದ. ಕುಡಿದ ಅವನಿಗೆ ಹಸಿವಾಗ್ತಾ ಇದೆ, ಊಟಕ್ಕಿದ್ರೆ ಚೆನ್ನಾಗಿರೋದು ಅಂತ. ಊಟ ಪ್ರತ್ಯಕ್ಷ ಆಯಿತು. ಊಟ ಮಾಡಿದ. ಊಟ ಮಾಡಿದ ಮೇಲೆ ಹಾಗೆ ಅಡ್ಡಾಗಬೇಕು. ಈಗ ಅವನಿಗೆ ನೆಲ ಎಲ್ಲ ಸ್ವಲ್ಪ ಒರಟು ಅಂತ ಅನಿಸ್ತಾ ಇದೆ, ಮೊದಲು ಗೊತ್ತಾಗಿರ್ಲಿಲ್ಲ ಅದೇನೋ ಕಲ್ಲು ಮಣ್ಣು ಅಂತ ಅನಿಸ್ತಾ ಇದೆ. ಹಾಗಾಗಿ ಒಂದು ಒಳ್ಳೆ ಹಾಸಿಗೆ ಇದ್ದರೆ, ಮೆತ್ತನೆಯ ತಲೆದಿಂಬಿದ್ರೆ ಅದು ಪ್ರತ್ಯಕ್ಷ ಆಯ್ತಂತೆ. ಯಾಕೆಂದರೆ ಅದು ಕಲ್ಪವೃಕ್ಷ ಆಗಿತ್ತು ಅಂತ. ಯಾವ ವೃಕ್ಷದ ನೆರಳಲ್ಲಿ ಅವನು ಮಲಗಿದ್ನೋ ಅಥವಾ ವಿಶ್ರಾಂತಿಯನ್ನು ಪಡೆದಿದ್ನೋ ಅದು ಕಲ್ಪವೃಕ್ಷ ಆಗಿತ್ತು ಅಂತ. ಹಾಸಿಗೆ ತಲೆದಿಂಬು ಕೂಡ ಪ್ರತ್ಯಕ್ಷ ಆಯಿತು. ಯಾರಾದರೂ ಗಾಳಿ ಬೀಸುವಂಥ ದಾಸದಾಸಿ ಇದ್ರೆ, ಕಾಲು ಒತ್ತು ಕೊಟ್ಟಿದ್ರೆ ಅಂತ ಅವನಿಗೆ ಅನಿಸ್ತಂತೆ. ದಾಸದಾಸಿಯರು ಪ್ರತ್ಯಕ್ಷ ಆದರು, ಗಾಳಿ ಬೀಸಿದ್ರು, ಕಾಲು ಒತ್ತು ಕೊಟ್ಟರು. ಹೀಗೆ ಅವನು ಕಲ್ಪಿಸಿಕೊಂಡಿದ್ದೆಲ್ಲ ಆಗ್ತಾ ಇತ್ತು ಅಲ್ಲಿ. ಅದೇ ಕಲ್ಪವೃಕ್ಷ ಅಂತ ಹೆಸರು ಅದಕ್ಕೆ, ಕಲ್ಪಿಸಿಕೊಂಡಿದ್ದೆಲ್ಲ ಆಗ್ತದೆ ಅಲ್ಲಿ ಅಂತ. ಇದೆಲ್ಲ ಅವನ ಅಗತ್ಯಗಳೆಲ್ಲ ಮುಗಿತೋ ಇಲ್ವೋ, ದುರಾಲೋಚನೆಗಳು ಶುರುವಾಯಿತು. ಆಮೇಲೆ ಬೇಡದ ಆಲೋಚನೆಗಳೆಲ್ಲ ಬರೋಕ್ಕೆ ಶುರುವಾಯಿತು ಅಂತ. ಕೇಳಿ ಕೇಳಿದ್ದೆಲ್ಲ ಆಗ್ತಾ ಇದೆ, ಕಲ್ಪಿಸಿಕೊಂಡಿದ್ದೆಲ್ಲ ಆಗ್ತಾ ಇದೆ. ಇಲ್ಲಿ ಯಾರೊಂದು ಹುಲಿ ಬಂದು ನನ್ನ ಮೈ ಮೇಲೆ ಬಿದ್ದುಬಿಟ್ರೆ ಈಗ ಅಂತ ಅನಿಸ್ತಂತ ಅವನಿಗೆ. ಹಾಗಾಯ್ತು, ಅದರಂತೆ ಆಯ್ತು. ಆ ಹುಲಿ ಬಂದಿದ್ದು ಕಾಡಿಂದ ಅಲ್ಲ, ಮತ್ತೆಲ್ಲಿಂದ ಬಂದಿದ್ದು? ಅವನ ಮನಸ್ಸಿಂದಲೇ ಬಂದಿದ್ದು ಅಂತ. ಹಾಗಾಗಿ ಈ ದೇವರ ಪೂಜೆ ಮಾಡೋದು ಎಷ್ಟು ಮುಖ್ಯವೋ ಪ್ರಾರ್ಥನೆ ಅಷ್ಟೇ ಮುಖ್ಯ. ನಾವೇನಂತ ಪ್ರಾರ್ಥನೆ ಮಾಡ್ತೇವೆ? ಪಕ್ಕದ ಮನೆಯವ್ರಿಗೆ ಬಡತನ ಬರಲಿ ಅಂತ ಪ್ರಾರ್ಥನೆ ಮಾಡ್ಬಾರ್ದು ಯಾವುದೇ ಕಾರಣಕ್ಕೂ. ನಾನು ಇನ್ನೂ ಶ್ರೀಮಂತನಾಗಲಿ ಅಂತ ಬೇಕಾದ್ರೆ ಕೇಳ್ಕೊಳ್ಳಿ, ತಾನಾಗಿ ಬಡವರಾಗ್ತಾರೆ ಪಕ್ಕದ ಮನೆಯವರು, ಅದ್ರ ಮುಂದಕ್ಕೆ ಅಂತ ಹೊರತು ಪಕ್ಕದ ಮನೆಯವರು ಬಡತನ ಬರಲಿ ಅಂತ ಕೇಳಬಾರ್ದು ಅಂತ. ಅಂಥ ಸ್ಥಾನಕ್ಕೆ ಅಂಥ ವ್ಯಕ್ತಿ ಹೋದಾಗ ಸ್ಥಾನದಿಂದ ವ್ಯಕ್ತಿ ಮಹತ್ವ, ವ್ಯಕ್ತಿಯಿಂದ ಸ್ಥಾನಕ್ಕೆ ಮಹತ್ವ. ಇನ್ನು ಕೆಲವು ಸಾರಿ ಎರಡಕ್ಕೂ ಮಹತ್ವ ಇಲ್ಲ, ಸ್ಥಾನಕ್ಕೂ ಮಹತ್ವ ಇಲ್ಲ, ವ್ಯಕ್ತಿಗೂ ಮಹತ್ವ ಇಲ್ಲ. ಅವನು ಹೊತ್ತು ಕೂತಿದ್ರಿಂದ ಯಾರಿಗೂ ಏನೂ ಆಗಲಿಲ್ಲ, ತಾನಷ್ಟಕ್ಕವನು. ಇಂಥದ್ದು ಇರ್ತದೆ ಪ್ರಪಂಚದಲ್ಲಿ. ಇದು ಉಭಯತ್ರ ಇದೆ. ಉದಾಹರಣೆಗೆ ರಾಮ ಸಿಂಹಾಸನ ಏರಿದ, ರಘುವಂಶದ ಸಿಂಹಾಸನ ಅದು.
ಮನುಮಾಂಧಾತರ ಸಿಂಹಾಸನ ಕಿರೀಟಗಳದು ತುಂಬ ಮಹಿಮಾನ್ವಿತವಾಗಿರೋದು ಆಗಿರುವಂಥದ್ದು ಅದು. ಅಲ್ಲಿ ಹೋಗಿ ರಾಮ ಕುಳಿತುಕೊಂಡ ಅಂದ್ರೆ ಎರಡೂ ಕಡೆ, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಶೋಭೆ ಅಲ್ಲಿ ಅಂಥದ್ದು ಅದು. ಈಗಿನ ಕಾಲದಲ್ಲಿ ಕೆಲವರು ಕೆಲವರು ಸಿಂಹಾಸನದ ಮೇಲೆ ಕೂತ್ಕೊಳ್ತಾರೆ, ಅವ್ರಿಗೆ ಯಾವ ಯೋಗ್ಯತೆಯೂ ಇರೋದಿಲ್ಲ. ವ್ಯಕ್ತಿಯಿಂದ ಸ್ಥಾನಕ್ಕೆ ಮಹತ್ವ ಬರೋದು ಉಂಟು. ಶಂಕರಾಚಾರ್ಯರು ಪೀಠಗಳನ್ನು ರಚನೆ ಮಾಡಿದ್ದಾರೆ, ಪೀಠಗಳು ನೇರಿದ್ದಾರೆ ಅವರು. ಅವರಿಂದ ಅದಕ್ಕೆ ಮಹತ್ವ. ಅಲ್ಲಿ ತನಕ ಪೀಠವೇ ಇಲ್ಲ, ಅದು ಶೂನ್ಯ ಅದು. ಯಾವಾಗ ಅವರು ಒಂದು ಪೀಠವನ್ನು ವಿರಚನೆ ಮಾಡಿ ಏರಿ ಕುಳಿತರೋ ಆ ಸ್ಥಾನಕ್ಕೆ ಮಹತ್ವ ಬಂತು, ಅವರಿಂದಾಗಿ ಬಂದಿರುವಂಥದ್ದು ಅದು.